ನಮಸ್ಕಾರ ವೀಕ್ಷಕರೇ, welcome back to Kannada talkies. ವೀಕ್ಷಕರೇ, ಇನ್ನೂ ಹಲವಾರು ಜನರಿಗೆ, ಮಹಿಳೆಯರಿಗೆ 11, 12, 13 ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಬಂದಿಲ್ಲ. ಕಳೆದ ತಿಂಗಳು 90% ನಷ್ಟು ಮಹಿಳೆಯರಿಗೆ ಮಾತ್ರ 11ನೇ ಕಂತಿನ ಗೃಹಲಕ್ಷ್ಮಿ ಹಣ ಅವರ ಅಕೌಂಟಿನಲ್ಲಿ ಜಮೆಯಾಗಿದೆ. ಇನ್ನು 10% ಮಹಿಳೆಯರಿಗೆ ಆ 11ನೇ ಕಂತು ಕೂಡ, ಅಂದರೆ 11ನೇ ಕಂತಿನ ಹಣ ಕೂಡ ಅವರ ಅಕೌಂಟಲ್ಲಿ ಜಮೆ ಆಗಿಲ್ಲ. ಈಗ ಗೌರಿ ಹಬ್ಬದ ಟೈಮಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರು, 12, 13 ಕಂತನ್ನು ಒಟ್ಟಿಗೆ, ಅಂದರೆ ಮಹಿಳೆಯರ ಅಕೌಂಟಲ್ಲಿ 4000 ರೂಪಾಯಿ ಜಮೆ ಆಗ್ತದೆ ಅಂತ. ಅದು ಗೌರಿ ಹಬ್ಬ ಮುಗಿದು ಈಗ spetember ತಿಂಗಳು ಕೂಡ ಮುಗಿತಾ ಇದೆ ವೀಕ್ಷಕರೇ. ಇವಾಗ octobrr ತಿಂಗಳು ಕೂಡ ಶುರು ಆಗ್ತಾ ಇದೆ. ಆದರೂ ಇನ್ನೂ ಕೂಡ 12 ಮತ್ತು 13 ಕಂತಿನ ಹಣ ರಿಲೀಸ್ ಆಗಿಲ್ಲ. ಯಾವಾಗ ಬರ್ತದೆ ಅಂತ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹತ್ರ ಕೇಳಿದರೆ, ಅವರು ರೀಸೆಂಟಾಗಿ ಮೀಡಿಯಾ ಇಂಟರ್ಯಾಕ್ಷನಲ್ಲಿ ನೆಕ್ಸ್ಟ್ ತಿಂಗಳು, ಅಂದರೆ octobrr ತಿಂಗಳಲ್ಲಿ ಒಂದು 15 ದಿನ ಆದಮೇಲೆ ಬರ್ತದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಷ್ಟು ತಿಂಗಳು ಮಹಿಳೆಯರು ಕೂಡ ಈ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೆ ಕಾಯ್ತಾನೇ ಇದ್ದರು. ಆದರೆ ಇನ್ನೆಷ್ಟಂತ ಕಾಯೋದು ಅಂತ ಎಲ್ಲರೂ ಸಿಟ್ಟಾಗಿದ್ದಾರೆ. ಪುನಃ ಪುನಃ ಅದೇ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಬಟ್ ಯಾರಲ್ಲಿಯೂ ಕರೆಕ್ಟಾದ ಕ್ಲಿಯರ್ ಆದ ಮಾಹಿತಿ ಇಲ್ಲ, ಯಾವಾಗ 12 ಮತ್ತು 13 ಕಂತಿನ ಹಣ ಬರ್ತದೆ ಅಂತ. ಈಗ ಮತ್ತೊಮ್ಮೆ ಕೇಳಿದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇದ್ದಾರೆ, ಇವಾಗ 2 ತಿಂಗಳದು ದುಡ್ಡು ರಿಲೀಸ್ ಮಾಡೋದಂದರೆ it's almost equal to 5,000 ಕೋಟಿ ರೂಪಾಯಿ ಅಂತ. ಅಷ್ಟೊಂದು ರೂಪಾಯಿಯನ್ನು ಇಮಿಡಿಯೇಟಾಗಿ ರಿಲೀಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಸ್ಟೇಟ್ಮೆಂಟ್ ಕೂಡ ಹೇಳ್ತಾ ಇದ್ದಾರೆ. ಸೊ ಈಗ ಜನರು ಏನು ಮಾಡಬೇಕು ಅಂತ ಅವರೇ ಹೇಳಬೇಕು. ಅಟ್ಲೀಸ್ಟ್ ಕ್ಲಿಯರ್ ಆದ ಸ್ಪಷ್ಟನೆ ಏನಾದರೂ ಕೊಡಬೇಕು. ಇನ್ನು ಮುಂದೆ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತದಾ ಇಲ್ವಾ, ಬರಲ್ಲ ಅಂದರೆ ಅದನ್ನಾದರೂ ಸ್ಪಷ್ಟವಾಗಿ ಹೇಳಿ. ಮಹಿಳೆಯರು ತಿಂಗಳು ತಿಂಗಳು ಆ ಹಣಕ್ಕಾಗಿ ಕಾಯ್ತಿರ್ತಾರೆ, ಇದು ಸರಿಯಲ್ಲ ಅಲ್ವಾ? ಒಂದ ಹಣವನ್ನು ರಿಲೀಸ್ ಮಾಡಿ, ಅಥವಾ ಆಗಲ್ಲ, ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ಹಣ ಇಲ್ಲ ನಮ್ಮ ಹತ್ರ ಅಂತ ನಿಜ ಆದರೂ ಹೇಳಿಬಿಡಿ. ಅದು ಬಿಟ್ಟು ಒಮ್ಮೆ ಹಣ ರಿಲೀಸ್ ಮಾಡ್ತೀವಿ, ನೆಕ್ಸ್ಟ್ ತಿಂಗಳು ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಹೇಳಿ ಮಹಿಳೆಯರಿಗೆ ಕಾಗೆಯನ್ನು ಹಾರಿಸುವುದು ತಪ್ಪು ಅಂತ ನನ್ನ ಅಭಿಪ್ರಾಯ. ಈಗ ಅವರು ಹೇಳ್ತಾ ಇದ್ದಾರೆ, octobrr ತಿಂಗಳಲ್ಲಿ 15 ದಿನದಲ್ಲಿ ಗೃಹಲಕ್ಷ್ಮಿ ಹಣ ಜಮೆ ಆಗ್ತದೆ ಅಂತ ಮಹಿಳೆಯರ ಅಕೌಂಟಲ್ಲಿ. ಅದು ಕೂಡ ಎಷ್ಟು ನಿಜಾನ ಎಷ್ಟು ಸುಳ್ಳ ಅಂತಲೂ ಗೊತ್ತಿಲ್ಲ. ಇವಾಗ ಜಮೆ ಆಗಿಲ್ಲ ಅಂದರೆ ಇವಾಗ ನೆಕ್ಸ್ಟ್ ಅವ್ರು ಏನು ಕಾರಣಗಳನ್ನು ಕೊಡ್ತಾರಂತ ಕಾದು ನೋಡಬೇಕು. ಈ ಸಲನೂ ರಿಲೀಸ್ ಆಗಿಲ್ಲ ಅಂದರೆ ವೀಕ್ಷಕರೇ, ಇನ್ನು ಗೃಹಲಕ್ಷ್ಮಿ ಹಣ ಸಿಗ್ತದಾ ಇಲ್ವಾ ಅಂತಲೇ ನಮಗೆ ಡೌಟ್ ಇದೆ. ಇವತ್ತಿನ ವಿಡಿಯೋ ಇಷ್ಟೇ ವೀಕ್ಷಕರೇ, ಧನ್ಯವಾದಗಳು. ನನ್ನ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.